ನಮಸ್ಕಾರ ರೀ ಎಲ್ಲರಿಗೂ. ಹೊರಗಡೆ ಹೋಗಿ ನಾವು ಖಾನಾವಳಿ ಒಳಗೆ, ದಾಬಾ ಒಳಗೆ, ರೆಸ್ಟೋರೆಂಟ್ ಒಳಗೆ ಊಟ ಮಾಡೋದಕ್ಕಿಂತ ನಾವು ಮನೆಯೊಳಗನ ನಮ್ಗೆ ಎಂಥ ಬೇಕಂತ ಥಾಲಿ ಮಾಡ್ಕೊಂಡು ಉಂಡ್ರೆ ಭಾಳ ಚಲೋರಲ್ಲ. ಅಂಥ ಥಾಲಿನ ನಾವು ಕಡಿಮೆ ಖರ್ಚು ಒಳಗೆ ಹೋಟೆಲ್ಗೆ ಹೋಗಿ ಜಾಸ್ತಿ ರೊಕ್ಕ ಕೊಡೋದಕ್ಕಿಂತ ಮನೆಯೊಳಗನ ಮಾಡಿ ಮನೆ ಮಂದೆಲ್ಲ ಕಡಿಮೆ ಖರ್ಚು ಒಳಗೆ ಫುಲ್ ಊಟ ಅಂದ್ರೆ ತಂದು ಕೊಟ್ಟದ ಕಾಯೋದಕ್ಕಿಂತ ಮನೆಯೊಳಗನ ಮಾಡೋದು ಭಾಳ ಚಲೋರಲ್ಲ. ಅದಕ್ಕಿಂತ ಮೊದಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಈಗ ನಾವು ಸ್ಪೆಷಲ್ ರೈಸ್ ಮಾಡೋರ್ದೀವಿ. ಅದಕ್ಕೆ ಒಂದು ವಾಟಿ ದಿಲ್ಲಿ ರೈಸ್ ತೊಗೊಂಡಿದ್ದೀವಿ. ದಿಲ್ಲಿ ರೈಸ್ ತೊಗೊಂಡು ಅದನ್ನು ಚಲೋದಂಗೆ ತೊಳೆದ ಅದಕ್ಕೆ ನೀರು ಎಷ್ಟು ಹಾಕ್ತೀವಿ ನೋಡ್ರಿ. ಮೊದಲ ಚಲೋದಂಗೆ ಸ್ವಚ್ಛ ಮಾಡೋದ್ರಿ. ಸ್ವಚ್ಛ ಮಾಡ್ಕೊಂಡನ ಇದನ್ನ ನಾವು ಒಂದು ಎರಡು ಮೂರು ಸಲ ವಾಶ್ ಮಾಡ್ಬೇಕ್ರಿ. ವಾಶ್ ಮಾಡ್ತಂದ್ರೆ ಅನ್ನ ಬೆಳ್ಳಗಾಗ್ತೈತಿ ಮತ್ತು ಚಲೋ ಕುದಿತೈತ್ರಿ. ಈಗ ನಾವು ಒಂದು ಕುಕ್ಕರ್ ಇಟ್ಕೊಂಡೀವಿ. ಕುಕ್ಕರ್ ಇಟ್ಕೊಂಡು ಅದಕ್ಕೆ ನಾವು ತುಪ್ಪ ಹಾಕಕತ್ತಿದೀವಿ ರೀ. ತುಪ್ಪ ಕಾದ ಕೂಡಲೇ ಅದಕ್ಕೆ ಜೀರಿಗೆ ಹಾಕಕತ್ತಿದೀವಿ ರೀ. ಜೀರಿಗೆ ಅಷ್ಟೇ, ನೀವು ಜೀರಾ ರೈಸ್ ಅನ್ರಿ, ಇಲ್ಲ ಘೀ ರೈಸ್ ಅನ್ರಿ, ನೀವು ಏನಂತೀರನ್ರಿ. ಇದಕ್ಕೆ ಒಂದೆರಡು ಮೂರು ಚಕ್ಕಿ ಪೀಸ, ಒಂದು ಗುಡ್ಡದ ಏಲಕ್ಕಿ, ಒಂದು ಎರಡು ಮೂರು ಹಸಿ ಮೆಣಸಿನ್ಕಾಯಿ ಅಡ್ಡಡ್ಡ ಸೀಳ್ ಹಾಕೀವಿ. ಆಮೇಲೆ ಒಂದು ಎರಡು ಮೂರು ಏಲಕ್ಕಿ, ಒಂದು ಎರಡು ಮೂರು ಲವಂಗ, ಮತ್ತು ಒಂದು ನಾಲ್ಕೈದು ಕಾಳು ಮೆಣಸು, ಮತ್ತು ಒಂದು ವಾಟಿ ಆಗುವಷ್ಟು ಕಾಜು ಹಾಕಕತ್ತಿದ್ದೀವಿ ರೀ. ಇವನ್ನೆಲ್ಲ ತುಪ್ಪದಾಗ ಚಲೋದಂಗೆ ಅದನ್ನು ಹುರ್ಕೊಳ್ಳೋದ್ರಿ. ಹೆಂಗಪ್ಪ ಅಂದ್ರೆ ಕಾಜು ಕಲರ್ ಚೇಂಜ್ ಆಗಿತ್ತು ನೋಡ್ರಿ. ಈ ಟೈಪ್ ಹುರ್ಕೊಂಡ ನಾವು ತೊಳೆದಿಟ್ಟಂಥ ಅಕ್ಕಿ ಎಲ್ಲ ಇದಕ್ಕೆ ಹಾಕಿಬಿಡೋದ್ರಿ. ಹಿಂಗೆ ಹಾಕಿ ನಾವು ಇದನ್ನು ಚಲೋದಂಗೆ ಮಿಕ್ಸ್ ಮಾಡೋದ್ರಿ. ಮಿಕ್ಸ್ ಮಾಡಿ ಅದಕ್ಕೆ ನಾವು ಅಕ್ಕಿ ಎಷ್ಟು ತೊಗೊಂಡವಪ್ಪ ಅದ್ರ ಡಬಲ್ ನೀರು ಹಾಕೋದ್ರಿ. ಅಂದ್ರೆ ನಾವು ಒಂದು ವಾಟಿ ಅಕ್ಕಿ ತೊಗೊಂಡಿದ್ದು ಅಂದ್ರೆ ಎರಡು ವಾಟಿ ನೀರು ಹಾಕೋದ್ರಿ. ನೆನಪಿಟ್ಕೋರಿ, ಒಂದಕ್ಕೆ ಎರಡರಷ್ಟು ರೀ. ಅಂದ್ರೆ ನಮ್ಮದು ಅನ್ನ ಉದುರು ಉದುರು ಆಗ್ತೈತಿ, ಬಿಡಿ ಬಿಡಿ ಆಗ್ತೈತಿ, ಭಾಳ ಅಂದ್ರೆ ಭಾಳ ಚಲೋ ಬರ್ತೈತಿ ರೀ. ನೀವು ಅಕ್ಕಿ ನೆನೆಸಿದ್ರಂದ್ರೆ ಒಂದು ಅರ್ಧ ಕಪ್ಪ ನೀರ ಕಡಿಮೆ ಹಾಕ್ರಿ. ನೆನೆಯಕ್ಕಿಲ್ಲ ಅಂದ್ರೆ ನೀರ ಜಾಸ್ತಿ ಹಾಕ್ರಿ. ನಮ್ದು ಅಕ್ಕಿ ಪ್ರಮಾಣ ನಾವು ನೋಡ್ಕೊಂಡು ಹಾಕೀವಿ. ಇದನ್ನು ನೀವು ಮರಿಬೇಡ್ರಿ. ಈಗ ನಾವು ಲಿಡ್ ಮುಚ್ಚಿ ಒಂದು ಸೀಟಿ, ಒಂದು ವಿಸಲ್ ಹೊಡಿಸ್ಬಿಟ್ರೆ ನಮ್ಮದು ರೈಸ್ ರೆಡಿ ಆಗಿಬಿಡ್ತೈತ್ರಿ. ಈಗ ಮುಂದಿನ ಪ್ರಿಪ್ರೇಷನ್ಗೆ ಹೋಗೋಣ್ರಿ. ಈಗ ಒಂದು ಮಿಕ್ಸರ್ ಬಾಂಡಿ ತೊಗೊಂಡ ಅದಕ್ಕೆ ನಾವು ಟೊಮೆಟೊ ಹಾಕಕತ್ತಿದ್ದೀವಿ ರೀ. ಟೊಮೆಟೊ ಸಣ್ಣಂಗೆ ಹೆರ್ಚಿ ಟೊಮೆಟೊ ಪ್ಯೂರಿ ಮಾಡ್ಕೊಳ್ಳೋರ್ದು ರೀ. ಟೊಮೆಟೊ ಪ್ಯೂರಿ ಮಾಡ್ಕೊಂಡ್ರೆ ಈ ಮುಂದಿನ ರೆಸಿಪಿ ಭಾಳ ಅಂದ್ರೆ ಭಾಳ ಮಸ್ತ್ ಆಕತಿ. ಇದು ನಮ್ಮ ಯೂಟ್ಯೂಬ್ ಒಳಗೆ ಫಸ್ಟ್ ಟೈಮ್ ನಾವು ಈ ರೆಸಿಪಿನ ತೊಗೊಂಡು ಬರಕತ್ತಿದ್ದೀವಿ ರೀ. ಈ ರೆಸಿಪಿ ನೀವು ಮಾಡ್ರಂದ್ರೆ ಮನ್ಯಾಗಿನವ್ರ ಎಲ್ಲರೂ ಇಷ್ಟಪಟ್ಟು ತಿಂತಾರ. ಸ್ಪೆಷಲ್ ರೆಸಿಪಿ ಐತಿದ, ನೋಡೋದ ಮರಿಬ್ಯಾಡ್ರಿ, ಹಂಗೆ ಮಾಡೋದು ಮರಿಬ್ಯಾಡ್ರಿ. ಇದಕ್ಕೆ ನಾವು ಒಂದು ಏಲಕ್ಕಿ, ಒಂದು ನಾಲ್ಕೈದು ಲವಂಗ, ಒಂದು ಇಂಚ ಹಸಿ ಶುಂಠಿ, ಆಮೇಲೆ ಜೀರಿಗೆ, ಬೆಳ್ಳುಳ್ಳಿ, ಆಮೇಲೆ ಹಸಿ ಮೆಣಸಿನಕಾಯಿ ಒಂದು ಏಳೆಂಟು, ಕೊಬ್ಬರಿ, ಇಷ್ಟೆಲ್ಲ ತೊಗೊಂಡು ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡೋದು ನೋಡ್ರಿ. ಇವನ್ನೆಲ್ಲ ಮಿಕ್ಸಿ ಬಾಂಡಿಗೆ ಹಾಕಿ ಸಣ್ಣಂಗೆ ರುಬ್ಕೊಂಡ್ಬಿಡೋದ್ರಿ. ಈಗ ನಾವು ಟೊಮೆಟೊ ಪ್ಯೂರಿ ತೆಗ್ದಿದ್ವಲ್ಲ, ಅದ ಬಾಂಡಿ ಒಳಗನ ನಾವು ಈಗ ಕೊಬ್ಬರಿ ರುಬ್ಬಾಕತ್ತಿದ್ದೀವಿ ರೀ. ಈಗೇನು ನಾವು ನಿಮಗೆಲ್ಲ ಇಂಗ್ರೀಡಿಯೆಂಟ್ಸ್ ತೋರಿಸಿದ್ವಲ್ಲ, ಅಷ್ಟು ಇಂಗ್ರೀಡಿಯೆಂಟ್ಸ್ ಹಾಕಿ ನಾವು ಅದನ್ನು ನೈಸ್ ಹಂಗೆ ರುಬ್ಕೊಂಡ್ಬಿಡತ್ತೀವಿ. ಈ ರುಬ್ಬೋ ಮುಂದೆ ಇದಕ್ಕೆ ನಾವು ರುಚಿಗೆ ಎಷ್ಟು ಬೇಕಷ್ಟ ಉಪ್ಪು ಹಾಕೋದ್ರಿ. ಉಪ್ಪು ಹಾಕೋದ ಮರಿಬ್ಯಾಡ್ರಿ. ಮತ್ತು ನೀರ ಸ್ವಲ್ಪ ಸ್ವಲ್ಪ ಹಾಕಿ ರುಬ್ರಿ, ಅಂದ್ರೆ ಕೊಬ್ಬರಿ ಭಾಳ ಸಣ್ಣ ಆಗ್ತೈತಿ, ಚಲೋ ಆಗ್ತೈತಿ. ಒಮ್ಮೆ ನೀರು ಹಾಕ್ಯಾರ ಕೊಬ್ಬರಿ ಸಿಡಿತೈತ್ರಿ. ಈಗ ನೀವು ಮಿಕ್ಸಿ ಬಾಂಡಿ ಒಳಗೆ ನೋಡ್ತಿರ್ಬೋದು, ಅಲ್ಲಿ ಸಣ್ಣ ಸ್ವಲ್ಪ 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 ಸಿಡ್ಯಾಕತೈತಿ ಅದು. ಹಿಂಗೆ ಸಣ್ಣ ನೀವು ರುಬ್ಬಬೇಕಾದ್ರಂದ್ರೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಬೇಕ್ರಿ. ಒಮ್ಮೆ ನೀರು ಹಾಕಿರಂದ್ರೆ ಕೊಬ್ಬರಿ ಅಲ್ಲಿ ದಪ್ಪ ದಪ್ಪ ಉಳಿದು ಬಿಡ್ತಾವ. ಇದಕ್ಕೆ ನಾವು ಒಂದು ಎರಡು ಮೂರು ಬಟಾಟಿ ಕುದಿಸಿ ಅದ್ರದ್ದು ಸಿಪ್ಪೆ ತೆಗೆದ ಕಟ್ ಮಾಡಿ ಇಟ್ಕೊಂಡಿದೀವಿ. ಇಲ್ಲಿ ಸ್ವೀಟ್ ಕಾರ್ನ ಬಿಡಿಸಿ ಅದನ್ನು ಕುದಿಸಿ ಇಟ್ಕೊಂಡಿವ್ರಿ. ಸ್ವೀಟ್ ಕಾರ್ನ್ ಕುದಿಸ್ಬೇಕಾರ ಅದನ್ನ ನಾವು ಒಂದು ಅರ್ಧ ಚಮಚೆ ಉಪ್ಪು ಮತ್ತು ಒಂದು ಅರ್ಧ ಚಮಚೆ ಅರಿಶಿನ ಪುಡಿ ಹಾಕಿ ನಾವು ಕುದಿಸಿ ಇಟ್ಕೊಂಡಿವ್ರಿ. ಈಗ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕಕತ್ತಿದೇವ್ರಿ. ಎಣ್ಣೆ ಕಾದ ಕೂಡಲೇ ಅದಕ್ಕೆ ನಾವು ಜೀರಿಗೆ ಹಾಕಕತ್ತಿದೀವಿ ರೀ. ಜೀರಿಗೆ ಆದ ಕೂಡಲೇ ಉಳ್ಳಾಗಡ್ಡಿ ಬಂತು ನೋಡ್ರಿ. ಉಳ್ಳಾಗಡ್ಡಿ ಸ್ವಲ್ಪ ಜಾಸ್ತಿ ಹಾಕ್ರಿ, ಅಂದ್ರೆ ಭಾಳ ಚಲೋ ಬರ್ತೈತಿ. ಉಳ್ಳಾಗಡ್ಡಿ ಚಲೋದಂಗೆ ಬೇಯಿಸ್ಕೋಬೇಕ್ರಿ. ಹೆಂಗೆ ಬೇಯಿಸ್ಬೇಕಪ್ಪ ಅಂತಂದ್ರೆ ನಸುಕೆಂಪು ಬಣ್ಣ ಬರೋ ತನಕ ಬೇಯಿಸ್ಬೇಕ್ರಿ. ಅಂದ್ರೆ ಉಳ್ಳಾಗಡ್ಡಿದ ಹಸಿ ವಾಸನೆ ಎಲ್ಲ ಹೋಕ್ಕತಿ. ಇದಕ್ಕೆ ನಾವು ಕರಿಬೇವಿನ ಸೊಪ್ಪು ಹಾಕಿರಂತೂ ಭಾಳ ಚಲೋ ಬರ್ತೈತಿ. ಅದ್ರ ಸಲುವಾಗಿ ಕರಿಬೇವಿನ ಸೊಪ್ಪು ಒಗ್ಗರಣೆಗೆ ಬೇಕೇ ಬೇಕು. ಅದ್ರ ಸಲುವಾಗಿ ಕರಿಬೇವಿನ ಸೊಪ್ಪು ಹಾಕಕತ್ತಿದೀವಿ ರೀ. ಕರಿಬೇವಿನ ಸೊಪ್ಪು ಆದ ಕೂಡಲೇ ಮುಂದಿನ ಇಂಗ್ರೀಡಿಯೆಂಟ್ಸ ಅರಿಶಿನ ಪುಡಿ ಬಂತು ನೋಡ್ರಿ. ಅರಿಶಿನ ಪುಡಿ ಭಾಳ ಕಲರ್ ಚಲೋ ಕೊಡ್ತೈತಿ. ಅರಿಶಿನ ಪುಡಿ ಆದ ಕೂಡಲೇ ಟೊಮೆಟೊ ಪ್ಯೂರಿ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಟೊಮೆಟೊ ಪ್ಯೂರಿನ ಇದಕ್ಕೆ ಸೇರಿಸ್ಬಿಟ್ಟು ನೋಡ್ರಿ. ಇದಕ್ಕೆ ಸೇರಿಸಿ ಚಲೋದಂಗೆ ಆ ಟೊಮೆಟೊ ಪ್ಯೂರಿ ಮತ್ತು ಉಳ್ಳಾಗಡ್ಡಿ ಎರಡೂ ಮಿಕ್ಸ್ ಮಾಡಿ ಚಲೋದಂಗೆ ಬೇಯಿಸ್ಕೊಳ್ಳೋದ್ರಿ. ಹಿಂಗೆ ಬೇಯಿಸ್ತಂದ್ರೆ ಇದ್ರದ್ದು ರುಚಿ ಡಬಲ್ ಆಕತ್ರಿ. ಟೊಮೆಟೊ ಪ್ಯೂರಿ ಸ್ವೀಟ್ ಸ್ವೀಟ್ ಇರ್ತೈತಿ, ಹುಳಿ ಹುಳಿ ಇರ್ತೈತಿ. ಆಮೇಲೆ ಇದಕ್ಕೆ ನಾವು ಈಗ ಮಸಾಲೆ, ಸ್ಪೆಷಲ್ ಮಸಾಲೆ ಹಾಕಿದ್ ನೋಡ್ರಿ. ನೀವು ನಿಮ್ಮ ಕಡೆ ಯಾವ್ದು ಅವೈಲೇಬಿಲಿಟಿ ಐತಲ್ಲ, ನಿಮ್ಮ ಕಡೆ ಯಾವ್ದೈತೆ ಅಡಿಗೆ ಮನ್ಯಾಗ ಅದನ್ನು ಹಾಕ್ರಿ. ಸಾಂಬಾರು ಮಸಾಲ ಹಾಕ್ರಿ, ಗರಂ ಮಸಾಲ ಹಾಕ್ರಿ, ಪಾವ್ ಭಾಜಿ ಮಸಾಲ ಹಾಕ್ರಿ. ಅಂದ್ರೆ ಈ ಥರದ ರೆಸಿಪಿ ಇದ ಭಾಳ ರುಚಿಕರ ಆಗ್ತೈತಿ. ಅದ್ರ ಸಲುವಾಗಿ ಈ ಮಸಾಲೆ ಬೇಕೇ ಬೇಕು. ಈಗ ನಾವು ಕೊಬ್ಬರಿ ಎಲ್ಲ ರುಬ್ಬಿಟ್ಟುಕೊಂಡಿದ್ವಲ್ಲ, ಅದನ್ನು ಇದಕ್ಕೆ ಹಾಕಿಬಿಟ್ಟು ನೋಡ್ರಿ. ಹಿಂಗೆ ಕೊಬ್ಬರಿ ಹಾಕಿ ಅದನ್ನು ಮತ್ತೆಲ್ಲ ಚಲೋದಂಗೆ ಮಿಕ್ಸ್ ಮಾಡ್ಕೊಳ್ಳೋದ್ರಿ. ಈಗ ಎಣ್ಣೆ ಬಿಡಾಕತ್ತೈತಿ ಅದ. ಈ ಥರದ ಘಮ ನಮ್ಮ ಅಡಿಗೆ ಮನೆ ತುಂಬ ಹಬ್ಬೈತ್ರಿ.
ಥಾಲಿ ಒಳಗೆ ಇಂಥ ಸ್ಪೆಷಲ್ ರೆಸಿಪಿಗಳಿದ್ರೆ ಆ ಊಟದ ಮಜಾನ ಬೇರೆ ರೀ. ಈಗ ನೋಡ್ರಿ, ನಾವು ಕುದಿಸಿಟ್ಟಿದ್ವಲ್ಲ ಸ್ವೀಟ್ ಕಾರ್ನ, ಅದಕ್ಕೆಲ್ಲ ಸೇರಿಸಿಬಿಟ್ಟು ಸ್ವೀಟ್ ಕಾರ್ನ್ ಆದ ಕೂಡಲೇ ಬಟಾಟಿನೂ ಈಗ ಅದಕ್ಕೆ ಬಂದು ನೋಡ್ರಿ. ಎರಡೂ ಚಲೋದಂಗೆ ಮಿಕ್ಸ್ ಮಾಡ್ಕೊಳ್ಳೋದ್ರಿ. ಮಿಕ್ಸ್ ಮಾಡ್ಕೊಂಡ ನಾವು ಅದನ್ನು ಸ್ವಲ್ಪ ಚಲೋದಂಗೆ ಕುದಿಸೋದೈತಿ. ಈಗ ಭಾಳ ಗಟ್ಟಿ ಐತ್ರಿ ಅದು, ಭಾಳ ಗಟ್ಟಿ ಐತಿ. ಇಷ್ಟು ಗಟ್ಟಿ ಇದ್ರೆ ಊಟಕ್ಕೆ ತಿನ್ನಕ್ಕೆ ಸರಿ ಆಗೋದಿಲ್ಲ ಅದ. ಅದಕ್ಕೆ ನಾವು ನೋಡ್ಕೊಂಡು ಹದ ನೋಡ್ಕೊಂಡು ಅದನ್ನು ತೆಳು ಮಾಡ್ಬೇಕ್ರಿ. ಈಗ ನಾವು ಅದಕ್ಕೆ ಸ್ವಲ್ಪ ನೀರು ಸೇರಿಸ್ಬೇಕು. ನೀರು ಸೇರಿಸೋಕ್ಕಿಂತ ಮೊದಲ ಅದಕ್ಕೆ ನಾವು ಬಟರ್ ಹಾಕಕತ್ತಿದ್ದೀವಿ. ಒಂದು ಪೀಸ್ ಅಥವಾ ಎರಡು ಪೀಸ್ ಎಷ್ಟೈತಲ್ಲ ನಿಮ್ಮ ಕ್ವಾಂಟಿಟಿ ನೋಡ್ಕೊಂಡು ಅದಕ್ಕೆ ಬಟರ್ ಸೇರಿಸ್ರಿ, ಅಂದ್ರೆ ರುಚಿ ಭಾಳ ಚಲೋ ಬರ್ತೈತಿ. ಈಗ ನಾವು ನೀರು ಸೇರಿಸಿದ ನಂತರನ ಈಗ ಅದನ್ನು ತೆಳು ಮಾಡ್ಕೊಳ್ಳೋರ್ದೀವಿ ರೀ. ಈಗ ನೀವು ನೋಡ್ತಿರ್ಬೋದು, ಒಂದು ವಾಟಿ ನಾವು ನೀರು ಹಾಕಿದ್ದೀವಿ. ನೀರು ಹಾಕಿ ಮತ್ತು ಒಂದು 5 ನಿಮಿಷ ಕುದಿಸೋದ್ರಿ ಇದನ್ನು. ಈಗ ಕುದಿಸಿದ ನಂತರ ಮತ್ತಿನ್ನೂ ಆ ನೀರು ಹೀರ್ಕೋತೈತಿ. ಅವಾಗ ಇನ್ನೂ ಸ್ವಲ್ಪ ನೀರು ನೀವು ಸೇರಿಸ್ರೆ ಭಾಳ ಚಲೋ. ಯಾಕಂದ್ರೆ ಇದು ಆರಿದಂಗೆ ಆರಿದಂಗೆ ಗಟ್ಟಿ ಆಕೈತ್ರಿ. ಯಾಕಂದ್ರೆ ಅದ್ರೊಳಗೆ ಈಗ ಬಟಾಟಿ ಬಂದೈತ್ರಿ, ಬಟಾಟಿ ನೀರೆಲ್ಲ ಹೀರ್ಕೋತೈತಿ ಅದ. ಅದ್ರ ಸಲುವಾಗಿ ನೀರು ಸ್ವಲ್ಪ ಜಾಸ್ತಿನ ಹಾಕಿದ್ರೆ ಭಾಳ ಚಲೋ. ಇದು ಆರಿದಂಗೆ ಆರಿದಂಗೆ ಗಟ್ಟಿ ಆಕೈತಿ. ಈಗ ನಾವು ರುಚಿ ಬ್ಯಾಲೆನ್ಸ್ ಆಗ್ಲತ್ತೇಳಿ ಒಂದು ಚಿಟಿಕಿ ಸಕ್ಕರೆ ಹಾಕಕತ್ತಿದ್ದೀವಿ. ಸಕ್ಕರೆ ನೀವು ಬೇಕಂದ್ರೆ ಹಾಕ್ರಿ, ಬ್ಯಾಡ ಅಂದ್ರೆ ಸ್ಕಿಪ್ ಮಾಡ್ರಿ. ಈಗ ನಮ್ಮದು ಅಡಿಗೆ ರೆಡಿ ಆಗಕ್ಕೆ ಬಂದೈತಿ. ಈಗ ನಾವು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡಕತ್ತಿದ್ದೀವಿ ರೀ. ಮಿಕ್ಸ್ ಮಾಡಿ ಅದನ್ನು ಮುಚ್ಚಿಟ್ಟು ಬಿಡೋದ್ರಿ. ಒಂದು 5 ನಿಮಿಷ ಕುದೀತಂದ್ರೆ ನಮ್ಮದ ಇದು ಸ್ವೀಟ್ ಕಾರ್ನ್ ಬಟಾಟಿ ಮಸಾಲ ಮಿಕ್ಸ್ ಏನೈತ್ರಲ್ಲ, ಇದು ಪ್ರಿಪ್ರೇಷನ್ ರೆಡಿ ಆತ್ರಿ. ಈಗ ಮುಂದಿನ ರೆಸಿಪಿಗೆ ಹೋಗೊಂಡ್ರಿ. ನಮ್ದು ಎಗದಮ್ ಉತ್ತರ ಕರ್ನಾಟಕದ ಜವಾರಿ ಒಂದು ಊಟ ಬೇಕ ಬೇಕು ಅಂತ ಸ್ಪೆಷಲ್ ಆದಂಥ ಊಟ ನಮ್ಮ ಉತ್ತರ ಕರ್ನಾಟಕಕ್ಕನ ಬರ್ಬೇಕ್ರಿ ನೀವು. ಬರೀ ನೀವು ನಾರ್ತ್ ಇಂಡಿಯನ್ನ ಸ್ಪೆಷಲ್ ಥಾಲಿ ಅಂತ ಹೋದ್ರೆ ಬರೋದಿಲ್ಲ, ಆರೋಗ್ಯದ ಕಡೆನೂ ಭಾಳ ನಾವು ಗಮನ ಕೊಡಾಕ ಬೇಕ್ರಿ. ಅದ್ರ ಸಲುವಾಗಿ ಮೆಂತ್ಯ ಸೊಪ್ಪಿನ ಪಲ್ಯ ಎಗ್ಗದಮ್ ಸೂಪರಾಗಿ ಹೆಂಗೆ ಮಾಡೋದು ಅಂತೇಳಿ ಈಗ ನಾ ತೋರ್ಸಾವದೇನು. ಆ ಮೆಂತ್ಯ ಪಲ್ಯ ಒಂದು ಸೂಡ ತೊಗೊಂಬಂದಿದ್ರು, ದೊಡ್ಡ ಸೂಡು ಇತ್ತದ. ಅಂತ ಸೂಡು ತೊಗೊಂಬಂದ ಚಂದಂಗೆ ಅದನ್ನು ತೊಳೆದ ಸೋಸ್ಕೊಳಕತ್ತಿದೇವ್ರಿ. ಹಿಂಗೆ ಸೋಸಿ ಅದನ್ನು ನಾವು ಅದ್ರದ ಪಲ್ಯ ಮಾಡೋರ್ದೀವ್ರಿ. ಈಗ ಎಲ್ಲ ಸೋಸಿ ಇಟ್ಕೊಂಡಿದ್ದೀವಿ, ಒಂದು ಬುಟ್ಟಿ ಒಳಗೆ ಸೋಸಿ ಇಟ್ಕೊಂಡಿದ್ದೀವಿ. ಅದನ್ನು ಒಂದು ಚಾನಿಗೆ ಒಳಗೆ ಶಿಫ್ಟ್ ಮಾಡೀವ್ರಿ. ಅದನ್ನು ಒಂದು ಬುಟ್ಟಿಗೆ ಹಾಕಿದ್ವು ನೋಡ್ರಿ. ಹಿಂಗೆ ಬುಟ್ಟಿಗೆ ಹಾಕಿ ಅದನ್ನು ಚಲೋದಂಗೆ ತೊಳ್ಕೊಳ್ಳೋದ್ರಿ. ಯಾಕಂದ್ರೆ ಅದಕ್ಕೆ ಮಣ್ಣು, ಡಸ್ಟ್, ಧೂಳ ಏನೋ ಹತ್ತಿರ್ತೈತಿ. ನಾವು ಮಾರ್ಕೆಟ್ದಿಂದ ತಂದ್ರೆ ಅದಕ್ಕೆ ಕೆಮಿಕಲ್ ಅದು ಇರ್ತೈತಿ, ಏನಾರ ಇರ್ತೈತಿ. ಅದರ ಸಲುವಾಗಿ ಸ್ವಚ್ಛ ನಾವು ಮಾಡಿತ್ತಂದ್ರೆ ನಮಗೂ ಭಾಳ ಚಲೋ. ಆದಷ್ಟು ನಾವು ಹೈಜಿನಿಕ್ ಫುಡ್ಡ ತಿನ್ನೋದು ಒಳ್ಳೇದ್ರಿ. ಅದ್ರ ಸಲುವಾಗಿ ಮೆಂತ್ಯ ಸೊಪ್ಪನ್ನು ನಾವೀಗ ಚಲೋದಂಗೆ ತೊಳ್ಕೊಳಕತ್ತಿದೀವಿ ರೀ. ಚಾನ್ಗಿ ಒಳಗೆ ನಾವು ಹಾಕಾಕತ್ತಿದ್ದೀವಿ ನೋಡ್ರಿ. ಅಂದ್ರೆ ಅದ್ರೊಳಗೆ ನೀರು ಎಕ್ಸ್ಟ್ರಾ ಇತ್ತಂದ್ರೆ ಬಸದು ಹೋಗಿಬಿಡ್ತೈತೆ ರೀ. ಹಿಂಗೆ ಚಲೋದಂಗೆ ನಾವು ತೊಳೆದ ಉಪಯೋಗಿಸೋದ ಭಾಳ ಚಲೋ ರೀ. ಅದಕ್ಕೆ ನಾವು ಚಲೋದಂಗೆ ತೊಳ್ಕೊಳಕತ್ತಿದೀವಿ. ನೀವು ಅಲ್ಲಿ ಕೆಳಗೆ ನೀರು ನೋಡ್ತಿರ್ಬೋದು, ಅದು ಸ್ವಲ್ಪ ಕಲರ್ ಚೇಂಜ್ ಆಗೈತೆ ರೀ. ಇಟ್ರ ಮ್ಯಾಲೆ ನಿಮಗೆ ಗೊತ್ತಾಗ್ತೈತಿ ಇದು ಪ್ಯೂರ್ ಕ್ಲೀನ್ ಆಗೈತಿ ಅಂತೇಳಿ. ಅದ್ರ ಸಲುವಾಗಿ ನಿಮ್ಗೆ ತೋರ್ಸಾಕತ್ತಿದ್ದೀನಿ. ಈಗ ನಾವು ಒಂದು ಖಾರು ಕಲ್ಲು ತೊಗೊಂಡ ಅದಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ಳೋರ್ದೀವಿ. ಒಂದು ನಾಲ್ಕೈದು ಬೆಳ್ಳುಳ್ಳಿ ಎಸಳು ರೀ, ಸಿಪ್ಪೆ ತೆಗೆದ ಬೆಳ್ಳುಳ್ಳಿ ಎಸಳ ಅದನ್ನು ಚಲೋದಂಗೆ ಜಜ್ಜಾಕತ್ತಿದೀವಿ ರೀ. ಹಿಂಗೆ ಜಜ್ಜಿ ಸಣ್ಣ ಮಾಡಿ ಇಟ್ಕೊಳ್ಳೋದ್ರಿ. ಬೆಳ್ಳುಳ್ಳಿ ಆದ ಕೂಡಲೇ ಮುಂದಿಂದ ಹಸಿ ಮೆಣಸಿನ್ಕಾಯಿ ಬರ್ತೈತಿ. ಈಗ ಬೆಳ್ಳುಳ್ಳಿ ಸಣ್ಣ ಆಗೈತಿ. ಬೆಳ್ಳುಳ್ಳಿ ಸಣ್ಣ ಆದ ಕೂಡಲೇ ಅದನ್ನ ಅಲ್ಲೇ ಸರಿಸಿ ಸೈಡ್ ಇಟ್ಕೊಂಡ್ಬಿಡೋದ್ರಿ. ಮುಂದೆ ಈಗ ನಾವು ಅದಕ್ಕೆ ಹಸಿ ಮೆಣಸಿನ್ಕಾಯಿ ತೋರಿಸಿದ್ವಲ್ಲ, ಒಂದು 8-10 ಹಸಿ ಮೆಣಸಿನ್ಕಾಯಿ, ಉಪ್ಪ, ಆಮೇಲೆ ಇದನ್ನು ಚಲೋದಂಗೆ ಜಜ್ಕೊಂಡ್ಬಿಡೋದ್ರಿ. ಹೆಂಗೆ ಜಜ್ಜೋದಪ್ಪ ಅಂದ್ರೆ ಫುಲ್ ನೈಸ್ ಆಗ್ಬೇಕ್ರಿ ಇದು. ಮತ್ತು ಕಲ್ಲಿನೊಳಗೆ ಜಜ್ಜಿದ್ದ ಬೆಳ್ಳುಳ್ಳಿ, ಮೆಣಸಿನಕಾಯಿ ಯಾವುದೇ ಮಸಾಲೆ ಇರಲ್ರಿ, ಅದ್ರದ್ದು ರುಚಿ ಭಾಳ ಅಂದ್ರೆ ಭಾಳ ಚಲೋ ಕೊಡ್ತೈತಿ. ಮಿಕ್ಸರ್ ಒಳಗೆ ಜಜ್ಜೋದಕ್ಕಿಂತ ಕಲ್ಲಿನೊಳಗೆ ಜಜ್ಜೋದ ಭಾಳ ಬೆಸ್ಟ್ ರೀ. ಅವಾಗಿನ ಹೆಣ್ಮಕ್ಳು ಎಲ್ಲ ಕಲ್ಲಿನೊಳಗನ ಜಜ್ತಿದ್ರು, ಬೀಸು ಕಲ್ಲು ಒಳಗೆ ಬೀಸ್ತಿದ್ರು, ಕಾರು ಕಲ್ಲು ಒಳಗೆ ಕುಟ್ತಿದ್ರು, ಒಳಕಲ್ಲದೊಳಗೂ ಕುಟ್ತಿದ್ರು. ಹಂಗೆ ಮಾಡೋದ್ರಿಂದ ಅವ್ರ ಆರೋಗ್ಯನೂ ಭಾಳ ಚಲೋ ಇರ್ತಿತ್ತು ರೀ. ಈಗ ಮಷಿನರಿ ಬಂದ ರುಚಿನೂ ಕೆಡಿಸ್ಯಾವು, ಆರೋಗ್ಯನೂ ಕೆಡಿಸ್ಯಾವ್ರಿ. ಹಿಂಗೆ ಹೇಳಾಕತ್ತನಂತೇಳಿ ನೀವು ಬೇಜಾರು ಮಾಡ್ಕೋಬೇಡ್ರಿ. ಯಾಕಂದ್ರೆ ಖಾರು ಕಲ್ಲು ಎಲ್ಲರೂ ಮನ್ಯಾಗ ಇರಂಗಿಲ್ಲ. ಯಾರಿಗಾರ ಸಿಕ್ತಂದ್ರೆ ಇತ್ತಂದ್ರೆ ಅದನ್ನು ಹೆಚ್ಚಾಗಿ ಬಳಸ್ರಿ ಅಂತೇಳಿ ನಾ ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ನಮ್ದು ಮೆಣಸಿನ್ಕಾಯಿ ಖಾರನೂ ಸಣ್ಣಾಗೈತ್ರಿ. ಈಗ ಅದನ್ನು ಎಲ್ಲ ಕೂಡಿಸಿ ಅದನ್ನು ನಾವು ಮಿಕ್ಸ್ ಮಾಡಿ ಈ ಕಡೆ ಇಟ್ಕೊಂಡೇವು ನೋಡ್ರಿ. ಮೆಣಸಿನ್ಕಾಯಿ ಜಜ್ಜಬೇಕಾದ್ರೆ ಉಪ್ಪು ಹಾಕ್ರಿ, ಯಾಕಂದ್ರೆ ಮೆಣಸಿನ್ಕಾಯಿ ಜಲ್ದಿ ಸಣ್ಣ ಆಕೈತ್ರಿ. ಈಗ ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಸಣ್ಣಾಗೈತಿ. ಇದನ್ನು ನಾವೀಗ ಒಗ್ಗರಣೆ ಹಾಕೊಂಡ್ರಲ್ಲ, ಈಗ ಒಂದು ಪ್ಯಾನ್ ತೊಗೊಂಡ ಪ್ಯಾನ್ಗೆ ಎಣ್ಣೆ ಹಾಕಕತ್ತಿದ್ದೀವಿ ರೀ. ಎಣ್ಣೆ ನೋಡ್ಕೊಂಡು ಹಾಕ್ರಿ. ಈ ಮೆಂತಿ ಪಲ್ಯಕ್ಕೆ ಸ್ವಲ್ಪ ಎಣ್ಣೆ ಕಡಿಮೆ ಇದ್ರೂ ನಡಿತೈತಿ ರೀ. ಎಣ್ಣೆ ಕಾದೈತಿ, ಅದಕ್ಕೆ ನಾವು ಬೆಳ್ಳುಳ್ಳಿ ಹಾಕಕತ್ತಿದ್ದೀವಿ ರೀ. ಬೆಳ್ಳುಳ್ಳಿ ಆದ ಕೂಡಲೇ ಆ ಬೆಳ್ಳುಳ್ಳಿನ ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಬಾಡಿಸ್ಬೇಕ್ರಿ ಅದನ್ನು. ಸ್ವಲ್ಪ ಬೆಂದಿತ್ತಂದ್ರೆ ಅದ್ರದ್ದು ಹಸಿ ವಾಸನೆ ಹೋಗತಿ. ಅದ್ರದ್ದು ಹಸಿ ವಾಸನೆ ಹೋದ ಕೂಡಲೇ ಅದಕ್ಕೆ ನಾವು ಹಸಿ ಮೆಣಸಿನ್ಕಾಯಿ ಹಾಕಿಬಿಡೋದು ನೋಡ್ರಿ. ಹಸಿ ಮೆಣಸಿನ್ಕಾಯಿ ಹಾಕಿ ಇದನ್ನೂ ಚಲೋದಂಗೆ ಬೇಯಿಸ್ಬೇಕ್ರಿ. ಇದ್ರದ್ದು ಹಸಿ ವಾಸನೆ ಹೋಗಬೇಕು ಅಂದ್ರೆ ಘಾಟ್ ಇರ್ತೈತಿ ಅದ್ರದ್ದು ಒಂದು. ಆ ಘಾಟ್ ಹೋಗೋ ತನಕ ನೀವು ಚಲೋದಂಗೆ ಬೇಯಿಸ್ಬೇಕು. ಅಂದ್ರೆ ರುಚಿ ಭಾಳ ಚಲೋ ಕೊಡ್ತೈತಿ. ಮತ್ತು ಬೆಳ್ಳುಳ್ಳಿ ಈ ಹಸಿ ಮೆಣಸಿನಕಾಯಿ ಎರಡೂ ಒಂದು ಜೀವ ಆಗ್ತೈತಿ. ಅದ್ರದ್ದು ಸ್ಪೆಷಲ್ ಒಂದು ಫ್ಲೇವರ್ ಬರ್ತೈತಿ ರೀ, ಒಂದು ಘಮ ಬರ್ತೈತಿ. ಆ ಘಮ ಬರೋ ತನಕ ಇದನ್ನು ಬೇಯಿಸ್ಬೇಕ್ರಿ. ಹಿಂಗೆ ಬೇಯಿಸ್ತಂದ್ರೆ ಅದ್ರದ್ದು ರುಚಿ ಡಬಲ್ ಆಕ್ಕತಿ. ಈಗ ನಮ್ದು ಹಸಿ ಮೆಣಸಿನಕಾಯಿ ಮತ್ತು ಬೆಳ್ಳುಳ್ಳಿ ಎರಡೂ ಬೆಂದೈತಿ ಅದು ಚಲೋದಂಗೆ. ಈಗ ನಾವು ಅದಕ್ಕೆ ಮೆಂತ್ಯ ಪಲ್ಯ ಸೇರಿಸಿ ಬಿಡಾಕತ್ತೀವಿ ನೋಡ್ರಿ. ನಾವು ಎಷ್ಟು ಸೋಸಿ ಇಟ್ಟುಕೊಂಡಿದ್ದು ಎಲ್ಲ ತೊಳೆದು ಇಟ್ಟುಕೊಂಡಿದ್ದು ಅಷ್ಟು ಎಲ್ಲ ನೀರು ಬಸದು ಹೋಗೈತಿ. ಈಗ ನೋಡ್ಬೋದು ನೀವು, ಎಲ್ಲ ಡ್ರೈ ಆಗೈತಿ ಅದು, ಎಲ್ಲ ಒಣಗಿದಂಗೆ ಆಗೈತಿ ಅದು, ನೀರೆಲ್ಲ ಬಸದು ಹೋಗೈತಿ. ಈಗ ನಾವು ಹಾಕಬೇಕಾದ್ರೆ ಪ್ಯಾನ್ ತುಂಬೈತ್ರಿ ಅದು. ಈಗ ಬೇದ ನಂತರ ಇದು ಎಷ್ಟು ಆಕೈತಿ ನೋಡ್ರಿ. ಬೆಂದ ನಂತರ ಇದು ಫಸ್ಟ್ ಕ್ಲಾಸ್ ಅರ್ಧಕ್ಕಿಂತನೂ ಕಡಿಮೆ ಆಗಿಬಿಡ್ತೈತ್ರಿ ಅದು. ಇದ್ರೊಳಗೆ ನೀರಿನ ಅಂಶ ಜಾಸ್ತಿ ಇರ್ತೈತಿ. ಆರೋಗ್ಯಕ್ಕೆ ಮೆಂತ್ಯ ಸೊಪ್ಪ ಭಾಳ ಒಳ್ಳೇದ್ರಿ. ನೀವು ನೋಡ್ತಿರ್ಬೋದು, ನಾವು ಹೆಂಗೆಂಗೆ ಅದನ್ನು ಕೆಳಗ ಮೇಲೆ ಕೆಳಗ ಮೇಲೆ ಮಾಡ್ತೀವಲ್ಲ, ಅಷ್ಟಷ್ಟು ಕಡಿಮೆ ಆಗಾಕತ್ತೈತ್ರಿ ಅದು, ಕರಿಗೆ ಬಿಡ್ತೈತ್ರಿ ಅದು. ಈಗ ನೋಡ್ರಿ, ಅರ್ಧಕ್ಕೆ ಅರ್ಧ ಕಡಿಮೆ ಆಗೈತಿ. ಈಗ ನಾವು ಹೆಸರು ಬ್ಯಾಳೆ ನೆನೆಸಿಟ್ಕೊಂಡಿದ್ದು ರೀ. ಆ ಹೆಸರು ಬ್ಯಾಳೆ ಒಂದು ಅರ್ಧ ವಾಟಿ ಆಗುವಷ್ಟು ನೆನೆಸಿಟ್ಟುಕೊಂಡಿದ್ದು ಹೆಸರು ಬ್ಯಾಳೆನೂ ಅದಕ್ಕೆ ಸೇರಿಸಿವು ನಾವು. ಹಿಂಗೆ ಹೆಸರು ಬ್ಯಾಳೆ ಸೇರಿಸಿ ಮಾಡ್ರೆ ಭಾಳ ಚಲೋ ಆಕತಿ. ಹೆಸರು ಬೇಳೆ ಇತ್ತಂದ್ರೆ ಹೆಸರು ಬೇಳೆ ಹಾಕ್ರಿ, ತೊಗರಿ ಬೇಳೆ ಇತ್ತಂದ್ರೆ ತೊಗರಿ ಬೇಳೆ ಹಾಕ್ರಿ. ಯಾವುದೂ ಬೇಳೆ ಇದ್ರೆ ಅದನ್ನು ನೆನೆಸಿಟ್ಕೋರಿ. ನೆನೆಸಿಟ್ಕೋತಂದ್ರೆ ಅವ ಚಲೋ ರುಚಿ ಕೊಡ್ತಾವ ಮತ್ತು ಕಾಂಬಿನೇಷನ್ ಭಾಳ ಚಲೋ ಆಕತಿ. ಈಗ ನಾವು ಅದಕ್ಕೆ ಅರಿಶಿನ ಪುಡಿ ಸೇರ್ಸಾಕತ್ತೀವಿ ನೋಡ್ರಿ. ಅರಿಶಿನ ಪುಡಿ ಸೇರಿಸಿ ಚಲೋದಂಗೆ ಮಿಕ್ಸ್ ಮಾಡಿಬಿಡೋದ್ರಿ. ನಿಮಗೆ ಸ್ವಲ್ಪ ರಸ ರಸ ಬೇಕಾಗಿತ್ತಂದ್ರೆ ಅದ ಕೆಳಗೆ ನೀರುಗತ್ಲೆ ಕಾಣ್ಸಾಕತ್ತಿತ್ತಲ್ಲ, ಅದನ್ನು ಹಂಗೆ ಬಿಡ್ರಿ. ಬ್ಯಾಡಪ್ಪ ಅಂತಂದ್ರೆ ಅಷ್ಟು ನೀರೆಲ್ಲ ನೀವು ಅದನ್ನು ಹೋಗೋ ತನಕ ಕುದಿಸ್ರಿ ಚಲೋದಂಗೆ. ಅಂದ್ರೆ ಫುಲ್ಲ ಉದುರು ಉದುರ ಮೆಂತ್ಯ ಪಲ್ಯ ಆಕತಿ. ಸ್ವಲ್ಪ ರಸ ರಸ ಬೇಕಂದ್ರೆ ನೀರು ಸ್ವಲ್ಪ ನೀವು ಉಳಿಸ್ಬೋದು. ಈಗ ನಾವು ಲಿಡ್ ಮುಚ್ಚಿ ಅದನ್ನು ಬೇಯಾಕೆ ಬಿಟ್ಟೀವಿ. ಹಿಂಗೆ ಬೆಂದ ನಂತರ ನಮ್ದು ಮೆಂತ್ಯ ಪಲ್ಯ ಕರೆಕ್ಟಾಗಿ ಕುದ್ದು ಬರ್ತೈತಿ. ಈ ಕಡೆ ಒಂದು ರೆಸಿಪಿ ರೆಡಿ ಆಗತೈತಿ, ಈ ಕಡೆ ಎರಡೂ ಕಡೆ ಒಂದೊಂದು ರೆಸಿಪಿ ರೆಡಿ ಆಗಕತ್ತಿದಾವ್ರಿ. ಅಂದ್ರೆ ಟೈಮ ಭಾಳ ತೊಗೊಳಂಗಿಲ್ಲ ರೀ. ಹೋಟೆಲ್ಗೆ ಹೋಗಿ ದುಬಾರಿ ಬೆಲೆ ಕೊಟ್ಟ ರೊಕ್ಕ ಖರ್ಚು ಮಾಡಿ ಎಲ್ಲರೂ ಮನೆ ಮಂದೆಲ್ಲ ಹೋಗೋದಕ್ಕಿಂತ ಮನಿಯೊಳಗನ ಇಂಥವು special special recipe, special special thali ಮಾಡಿ ಮನೆ ಮಂದಿ ಎಲ್ಲ ಒಟ್ಟಿಗೆ ಕುಂತು ತಿಂದ್ರೆ ಆ ಥರದ ಸೊಬಗನ ಬೇರೆ ಇರ್ತೈತೆ ರೀ. ಅದಕ್ಕೆ ನಾವು ಇವತ್ತಿನ ಥಾಲಿ ತೊಗೊಂಡು ಬಂದಿದ್ದೀವಿ. ಸ್ವೀಟ್ ಕಾರ್ನ್ ಆಲೂ ಮಸಾಲ ಈಗ ರೆಡಿ ಆಗೈತಿ. ಅದಕ್ಕೆ ನಾವು ಕೊತ್ತಂಬರಿ ಸೊಪ್ಪು ಹಾಕಿ ಗಾರ್ನಿಷಿಂಗ್ ಮಾಡಕತ್ತಿದ್ದೀವಿ. ನಿಮ್ಗೆ ನಾ ಹೇಳಿದ್ನಿ, ನೀರು ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಕೋರಿ ಅಂತೇಳಿ. ನಾ ನೀರು ನಿಮ್ಗೆ ಹಾಕೋದನ್ನು ತೋರ್ಸೀನಿ. ಈಗ ಕುದ್ದೈತಿ ನಮ್ದು ಸ್ವೀಟ್ ಕಾರ್ನ ಪಲ್ಯ ರೆಡಿ ಆಗೈತಿ. ಈಗ ಮೆಂತೆ ಪಲ್ಯ ಈ ಕಡೆ ಕುದಿಯಾಕತ್ತೈತಿ. ನೀವು ನೋಡ್ತಿರ್ಬೋದು, ಸ್ವಲ್ಪ ನೀರ ಇನ್ನೂ ಉಳ್ದವ. ಬೇಕಾದ್ರೆ ಇಲ್ಲಿಗೆ ಸ್ಟಾಪ್ ಮಾಡ್ಬೋದು. ಇಲ್ಲಪ್ಪ ಅಂದ್ರೆ ಇನ್ನೂ ನೀರು ಸ್ವಲ್ಪ ಹೋಗ್ಲಿ ಅಂತಂದ್ರೆ ಇನ್ನೂ ಒಂದು 2ರಿಂದ 3 ನಿಮಿಷ ಅಥವಾ 5 ನಿಮಿಷ ಕುದಿಸಿದ್ರೆ ಫುಲ್ ಡ್ರೈ ಪಲ್ಯ ನಮಗೆ ಸಿಗ್ತೈತ್ರಿ. ನಿಮಗೆ ಯಾವ ಟೈಪ್ ಬೇಕಲ್ಲ ಆ ಟೈಪ್ ಮಾಡ್ಕೋರಿ. ಈಗ ನೋಡ್ರಿ, ಅವಾಗಿನಕ್ಕಿಂತನೂ ಈಗ ನೀರು ಕಡಿಮೆ ಆಗ್ಯಾವ. ಹಿಂಗೆ ಇದನ್ನ ಪಲ್ಯ ಮಾಡ್ಬೇಕಾದ್ರೂ ಒಂದು ಕಲಾ ಐತ್ರಿ. ಈಗ ಇದನ್ನ ತೆಳು ಬಾಳೆನೂ ಮಾಡ್ಬೋದ್ರಿ. ಯಾಕಂದ್ರೆ ಇದಕ್ಕೆ ನೀರು ಜಾಸ್ತಿ ಹಾಕಿ ಇದನ್ನ ಸ್ವಲ್ಪ ಕಡಗೋಲ್ ತೊಗೊಂಡು ಕಡದ್ರೆ ಇದ್ರದ ಮೆಂತ್ಯ ಪಲ್ಯ ದಾಲನು ತಯಾರಾಕತ್ರಿ. ನಿಮಗೆ ಹೆಂಗೆ ಬೇಕು ಹಂಗೆ ಮಾಡ್ಕೊಂಬಿಡ್ರಿ. ಈಗ ನಾವು ಮುಂದಿನ ರೆಸಿಪಿಗೆ ಹೋಗೋಣ್ರಿ. ಈಗ ನಾವು ಒಂದು ಚಾನಗಿ ತೊಗೊಂಡ ಅದ್ರೊಳಗೆ 2 ವಾಟಿ ಗೋಧಿ ಹಿಟ್ಟು ಹಾಕಕತ್ತಿದ್ದೀವಿ ರೀ. 2 ವಾಟಿ ಗೋಧಿ ಹಿಟ್ಟು ಹಾಕಿ ಅದನ್ನು ಚಲೋದಂಗೆ ಚಾನ್ಸ್ಕೊಳ್ಳೋದ್ರಿ. ಯಾಕಂದ್ರೆ ನೀವು ಯಾವುದೋ ಮಾರ್ಕೆಟ್ನಿಂದ ಆಟ ತೊಗೊಂಡು ಬಂದ್ರೆ ಅದನ್ನು ಚಲೋದಂಗೆ ಹಿಂಗೆ ಜರಡಿ ಹಿಡಿಬೇಕ್ರಿ. ಅಂದ್ರೆ ಅದ್ರೊಳಗಿನ ಕಸ ಕಡ್ಡಿ ಹುಳ ಹುಪ್ಪಡಿ ಏನಿರ್ತಾವಲ್ಲ ಅವೆಲ್ಲ ಜರಡಿ ಒಳಗೆ ಉಳ್ದ ನಮ್ಮದು ಕ್ಲೀನಾಗಿ ಹಿಟ್ಟು ಸಿಗ್ತೈತ್ರಿ. ಈಗ ನಾವು ಅದಕ್ಕೆ ಒಂದು ವಾಟಿಗೆ ಒಂದು ಸ್ವಲ್ಪ ಕಡಿಮೆ ಐತಿ ಅಷ್ಟು ಮೈದಾ ಹಿಟ್ಟು ಹಾಕಕತ್ತಿದೀವಿ ರೀ. ಮೈದಾ ಹಿಟ್ಟು ಈಗ ಬಳಸಬಾರ್ದಂತಾರ, ಆದ್ರೆ ಈ ರೆಸಿಪಿಗೆ ಮೈದಾ ಅನಿವಾರ್ಯ ಐತಿ. ನೀವು ಇಷ್ಟ ತಗೋರಿ, ಭಾಳ ಬೆರ್ಸಕ್ಕೆ ಹೋಗ್ಬೇಡ್ರಿ. ಕರೆಕ್ಟಾಗಿ ಅದನ್ನು ಮಿಕ್ಸ್ ಮಾಡ್ಕೊರಿ. ಡ್ರೈ ಮಿಕ್ಸ ಈಗ ನಾವು ಮಾಡಕತ್ತಿದ್ದೀವಿ. ಈ ಟೈಪ ಡ್ರೈ ಮಿಕ್ಸ್ ಮಾಡ್ಕೊರಿ. ಡ್ರೈ ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ತುಪ್ಪ ಹಾಕ್ಬೇಕ್ರಿ. ತುಪ್ಪ ಹಾಕ್ತಂದ್ರೆ ಭಾಳ ಅಂದ್ರೆ ಭಾಳ ಚಲೋ ಆಗ್ತೈತಿ. ಈಗ ನಾವು ಅದನ್ನು ಹಿಟ್ಟು ಹಚ್ಚಾಕಂತೇಳಿ ಒಂದು ಪ್ಲೇಟ್ ಒಳಗೆ ಸ್ವಲ್ಪ ತೆಗೆದಿಟ್ಕೊಳಕತ್ತಿದ್ದೀವಿ. ನೀವು ಹಂಗೆ ತೆಗೆದಿಟ್ಕೊರಿ. ಬ್ಯಾಡಪ್ಪ ಅಂತಂದ್ರೆ ನಿಮ್ಮ ಕಡೆ ಬ್ಯಾರೆ ಇತ್ತಂದ್ರೆ ಅದನ್ನು ಬ್ಯಾರೇನೂ ನೀವು ಅದನ್ನು ಇಡಬಹುದು. ಇದಕ್ಕೆ ನಾವು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಕತ್ತಿದ್ದೀವಿ. ಉಪ್ಪು ನಿಮ್ಮ ಹಿಟ್ಟಿನ ಪ್ರಮಾಣ ನೋಡ್ಕೊಂಡು ಹಾಕ್ರಿ. ಈಗ ನಾವು ಅದಕ್ಕೆ ತುಪ್ಪ ಸೇರ್ಸಾಕತ್ತಿದ್ದೀವಿ ರೀ. ತುಪ್ಪ ಸೇರಿಸಿ ಅದನ್ನು ಮತ್ತೆ ಒಣ ಮಿಕ್ಸ್ ಮಾಡಕತ್ತಿದ್ದೀವಿ ರೀ. ಹಿಂಗೆ ಒಣ ಮಿಕ್ಸ್ ಮಾಡ್ರೆ ಅದ ಭಾಳ ಅಂದ್ರೆ ಭಾಳ ಚಲೋ ಆಕತಿ. ಇದನ್ನು ನಾವು ಎಷ್ಟು ನೈಸ್ ಮಾಡ್ತಾವಲ್ಲ ಅಷ್ಟು ರೆಸಿಪಿ ಭಾಳ ಚಲೋ ಬರ್ತೈತೆ ರೀ. ನೀರು ಎಷ್ಟು ಬೇಕಲ್ಲ ಅಷ್ಟಷ್ಟು ಅಷ್ಟಷ್ಟು ಹಾಕಿ ಸ್ವಲ್ಪ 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 ನಾದ್ಕೊರಿ. ಯಾಕಂದ್ರೆ ಇದಕ್ಕೆ ನೀರನ್ನು ಅಷ್ಟ ಭಾಳ ಮಹತ್ವ ಐತ್ರಿ. ಯಾಕಂದ್ರೆ ಭಾಳ ನೀರು ಹಾಕಿ ಭಾಳ ತೆಳ್ಳಗೆ ಮಾಡಿದ್ರೆ ಇದು ರೆಸಿಪಿ ಅಷ್ಟು ಚಲೋ ಬರಂಗಿಲ್ಲ. ನೋಡ್ರಿ, ಕೈಲೇ ಈ ಟೈಪ ಮೆದ್ದಿ ಮದ್ದಿ ಇದನ್ನು ಹದ ಮಾಡ್ಬೇಕ್ರಿ. ಯಾಕಂದ್ರೆ ಇದು ಎಷ್ಟು ಹದ ಆಕೈತಲ್ಲ ಅಷ್ಟ ಮುಂದಿನ ರೆಸಿಪಿ ನಮ್ಮದು ಭಾಳ ಚಲೋ ಬರ್ತೈತಿ. ಈಗ ನೋಡ್ತಿರ್ಬೋದು ನೀವು, ಅದಕ್ಕೆ ಅಲ್ಲಿ ತುಪ್ಪ ಹಾಕಿ ಮೆದ್ದುದು ಮತ್ತು ಪಲ್ಟಿ ಹೊಡಿಯೋದು, ಮೆದ್ದುದು ಮತ್ತು ಪಲ್ಟಿ ಹೊಡಿಯೋದು. ಹಿಂಗೆ ನಾವು ಅದನ್ನು 5ರಿಂದ 8 ನಿಮಿಷ 10 ನಿಮಿಷ ಮಾಡ್ಬೇಕ್ರಿ. ಯಾಕಂದ್ರೆ ಅದು ಭಾಳ ಅಂದ್ರೆ ಭಾಳ ಚಲೋ ಹದಕ್ಕೆ ಬರ್ತೈತ್ರಿ. ಹಿಂಗೆ ಹದಕ್ಕೆ ಬಂದಂಥ ಹಿಟ್ಟನ್ನು ನಮ್ದು ರೆಸಿಪಿಗೆ ಭಾಳ ಅಂದ್ರೆ ಭಾಳ ಚಲೋ ಹದ ಕೊಡ್ತೈತ್ರಿ. ಈಗ ನಾವು ಈ ಕನಕ ಹದ ಮಾಡಿ ಇಟ್ಕೊಂಡೀವಿ. ಒಂದು ಹದಕ್ಕೆ ಬಂದ ನಂತರ ಈಗ ನಾವು ಅದನ್ನು ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ತೀವಿ ರೀ. ಈಗ ನಾವು ಏನು ಮಾಡೋರ್ದಪ್ಪ ಅಂತಂದ್ರೆ ಪರೋಟ ಮಾಡೋರ್ದು ರೀ. ಪರೋಟ ಅನ್ರಿ ಇಲ್ಲ ಪರಾಟ ಅನ್ರಿ. ನೋಡ್ತಿರ್ಬೋದು ನೀವು, ಮೊದಲು ನಾದುವಾಗ ಹೆಂಗಿತ್ತು, ಈಗ ಹೆಂಗಾಗಿತ್ತು ನೋಡ್ರಿ. ಅದು ಫುಲ್ ಹದಕ್ಕೆ ಬಂದೈತ್ರಿ. ಹಿಂಗೆ ಹದಕ್ಕೆ ಬಂದ್ರೆ ನಮ್ಮ ಪರೋಟ ಏಕದಮ್ ಫಸ್ಟ್ ಕ್ಲಾಸ್ ಆಗ್ತಾವ್ರಿ. ಈಗ ನಾವು ಪರೋಟ ಒಳಗೂ ಭಾಳ ನಮೂನಿ ಅದಾವೆ. ಪ್ಲೇನ್ ಪರೋಟ ಅದಾವು, ಘೀ ಪರೋಟ ಅದಾವು, ಬಟರ್ ಪರೋಟ ಅದಾವು, ಆಮೇಲೆ ಲಚ್ಚ ಪರೋಟನೂ ಅದಾವ. ಈಗ ನಾವು ಮಾಡೋರಿದ್ದೇವೆ ಲಚ್ಚ ಪರೋಟ. ಲಚ್ಚ ಪರೋಟ ಹೆಂಗೆ ಮಾಡೋದಪ್ಪ ಅಂದ್ರೆ, ಈಗ ಒಂದು ಹೋಳಿಗೆ ಮನೆ ತೊಗೊಂಡೇವಿ.
ಅದನ್ನು ಉಳ್ಳಿ ಕಟ್ ಮಾಡ್ಕೊಂಡ ಅದಕ್ಕೆ ಒಣ ಹಿಟ್ಟು ಹಚ್ಚಿವ್ರಿ. ಒಣ ಹಿಟ್ಟು ಹಚ್ಚಿ ಒಂದು ಹದಕ್ಕೆ ಅದನ್ನು ಲಟ್ಟಿಸಿ ಬಿಡೋದ್ರಿ. ಭಾಳ ತೆಳ್ಳಗೆ ಲಟ್ಸಂಗಿಲ್ಲ, ಭಾಳ ದಪ್ಪ ಲಟ್ಸಂಗಿಲ್ಲ ರೀ. ಹಿಂಗೆ ಒಂದು ಹದಕ್ಕೆ ಒಂದು ನಮ್ನಿ ಚಲೋದಂಗೆ ಲಟ್ಟಿಸ್ಕೊಂಡು ಬಿಡೋದ್ರಿ. ಭಾಳ ತಿಳು ಆದ್ರೂ ಸರಿ ಬರಂಗಿಲ್ಲ ರೀ, ಮತ್ತು ಭಾಳ ದಿಪ್ಪ ಆದ್ರೂ ಸರಿ ಬರಂಗಿಲ್ಲ. ನೀವು ನೋಡ್ತಿರ್ಬೋದು, ಅದು ಮೊದಲು ಉಳ್ಳಿ ಹಿಡ್ದಾಗ ಎಷ್ಟಿತ್ತು, ಈಗ ಅದನ್ನು ಲಟ್ಟಿಸಿದ ನಂತರ ಯಾವ ಹದಕ್ಕೆ ಬಂದೈತೆ ಅಂತೇಳಿ ಹೆಣ್ಮಕ್ಳಿಗೆ ಅರ್ಥ ಆಗ್ತೈತಿ. ಭಾಳ ಹೇಳೋದ ಚಲೋ ಅಲ್ಲ, ಅದರ ಸಲುವಾಗಿ ನಾ ಒಂದೇ ಸಲ ಹೇಳಿಬಿಡ್ತೀನಿ. ಈಗ ನೋಡ್ರಿ, ಅದು ಉಳ್ಳಿ ಕರೆಕ್ಟಾಗಿ ಒಂದು ಹೋಳಿಗೆ ಮನೆ ತುಂಬ ಆಗೈತೆ ಅದು. ಈಗ ನಾವು ಅದಕ್ಕೆ ತುಪ್ಪ ಸವರಿ ತುಪ್ಪದ ಮೇಲೆ ಅದು ಒಣ ಹಿಟ್ಟು ಹಾಕವ್ರದೀವಿ ರೀ. ಹಿಂಗೆ ಕರೆಕ್ಟಾಗಿ ಕೈನಿಂದ ಅದನ್ನು ಪೂರ ಎಲ್ಲ ಲಟ್ಸಿರ್ತೈತಲ್ಲ, ಅದಕ್ಕೆಲ್ಲ ಹಿಂಗೆ ಹಿಟ್ಟು ಉದುರಿಸ್ಬಿಡ್ಬೇಕ್ರಿ. ಹಿಟ್ಟು ಉದುರಿಸಿ ಲಟ್ಟಿಸಿದ ಕನಕದ ಮೇಲೆ ಅದನ್ನು ಪೇಸ್ಟ್ ಮಾಡಿ ಬಿಡೋದ್ರಿ. ಹಿಂಗೆ ಪೇಸ್ಟ್ ಮಾಡಿತಂದ್ರೆ ಅದ ಲೇಯರ್ ಲೇಯರ್ ಭಾಳ ಚಲೋ ಬರ್ತೈತೆ ರೀ. ಈಗ ನಾವು ಫೋಲ್ಡ್ ಮಾಡಕತ್ತಿದ್ ನೋಡ್ರಿ, ಮಡ್ಚಕತ್ತಿದೇವಲ್ಲ, ಇದೇ ಟೈಪ ಮಡ್ಚ್ಕೊಂಡ್ಬಿಡೋದ್ರಿ. ಭಾಳ ಪ್ರೆಸ್ ಮಾಡಬೇಡ್ರಿ. ಒಂದು ಮಡಿಕೆ ಮಡ್ಚೋದು, ಸ್ವಲ್ಪ ಪ್ರೆಸ್ ಮಾಡೋದು, ಒಂದು ಮಡಿಕೆ ಮಡ್ಚೋದು, ಸ್ವಲ್ಪ ಪ್ರೆಸ್ ಮಾಡೋದು. ಈಗ ನೋಡ್ರಿ, ಲಾಸ್ಟ್ ಉಳ್ದಿತ್ತು, ಅದನ್ನು ಎಷ್ಟು ನಿಧಾನಕ್ಕೆ ಪ್ರೆಸ್ ಮಾಡಿದ್ರು ನೋಡ್ರಿ. ಹಿಂಗೆ ಪ್ರೆಸ್ ಮಾಡಿ ತೊಗೊಂಡ ಅದನ್ನು ಅಲ್ಲಿ ಸ್ವಲ್ಪ ಹಿಗ್ಗಿಸಿ ಹಿಂಗೆ ರೌಂಡ್ ಶೇಪ್ ಮಾಡಿಬಿಡೋದು ನೋಡ್ರಿ. ರೌಂಡ್ ಶೇಪ ಹೆಂಗೆ ಮಾಡಕತ್ತಿದಾರೆ ನೋಡ್ರಿ. ಈಸಿಯಾಗಿ ಭಾಳ ಭಾರ ಹಾಕಾನಿಲ್ದ ಮೆಲ್ಲಗ ಅದನ್ನು ಹಿಂಗೆ ಕೂಡ್ಸ್ಕೊಂಡ್ಬಿಡೋದ್ರಿ. ಕೂಡಿಸಿ ಆ ಕಡೆ ದಂಡಿ ಸ್ವಲ್ಪ ಮ್ಯಾಲೆ ತೊಗೊಂಡ ಹಿಂಗೆ ಒತ್ತಿ ಬಿಡೋದ್ರಿ. ಹಿಂಗೆ ಒತ್ತಿತ್ತಂದ್ರೆ ಅಲ್ಲಿ ಮ್ಯಾಲ ಹಿಂಗೆ ಪ್ರೆಸ್ ಮಾಡಿಬಿಡೋದು. ಈಗ ನೀವು ನೋಡ್ತಿರ್ಬೋದು, ಚಂದ್ರಮ್ ಭಾಳ ಚಂದ ಕಾಣ್ಸಕತ್ತ ನೋಡ್ರಿ. ಈ ಟೈಪ್ ಮಾಡಿ ಸ್ವಲ್ಪ ಅಲ್ಲೇ ಪ್ರೆಸ್ ಮಾಡಿ ಅದಕ್ಕೆ ಮತ್ತೆ ಹೋಳ್ಗೆ ಮನೆ ಮೇಲೆ ಒಣ ಹಿಟ್ಟು ಹಾಕಿ ಅದನ್ನು ಒತ್ತುದು ನೋಡ್ರಿ. ಹಿಂಗೆ ಒತ್ತಿತ್ತಂದ್ರೆ ಅದ ಬಿಡಿ ಬಿಡಿಯಾಗಿ ಗರಿ ಗರಿಯಾಗಿ ಬರ್ತೈತ್ರಿ. ಲೇಯರ್ ಲೇಯರ್ ಅಂತಾರೆ ಅದಕ್ಕೆ ಇಂಗ್ಲೀಷ್ನಾಗ, ಅದೇನಂತಾರೆ ನಂಗೆ ಗೊತ್ತಿಲ್ಲ, ನನ್ಗೆ ಗೊತ್ತಿದ್ದಟ್ಟು ಹೇಳಾಕತ್ತಿದ್ದೀನಿ. ಹಿಂಗೆ ಮಾಡಿತ್ತಂದ್ರೆ ಲಚ್ಚ ಪರಾಟ ಸೂಪರಾಗಿ ಬರ್ತೈತಿ. ನೀವು ನೋಡ್ತಿರ್ಬೋದು, ಹಿಂಗೆ ಮಾಡಿತ್ತಂದ್ರನ ಅದ್ರದ್ದು ಲಚ್ಚ ಪರಾಟದ ಮಜಾ ರೀ. ದಾಬಾಕ, ರೆಸ್ಟೋರೆಂಟ್ಕ, ಹೋಟೆಲ್ಗೆ ಹೋಗಿ ಒಂದು ಲಚ್ಚ ಪರಾಟಕ್ಕೆ ನೀವು 30-40 ರೂಪಾಯಿ ಕೊಡೋದಕ್ಕಿಂತ ಮನೆ ಒಳಗನ ಮನೆ ಮಂದೆಲ್ಲ ಕಡಿಮೆ ತರೊಳಗೆ ಆರಾಮಾಗಿ ಬಿಸಿ ಬಿಸಿದು ಹೆಂಗೆ ಬೇಕಂಗೆ ಹೈಜಿನಿಕ್ ನೀವು ಮನ್ಯಾಗ ಮಾಡ್ಕೊಂಡು ತಿನ್ಬೋದ್ರಲ್ಲ. ಇದಕ್ಕೆ ನಾವು ತುಪ್ಪ ಹಚ್ಚಕತ್ತಿದ್ದೇವೆ ರೀ. ತುಪ್ಪ ಹಚ್ಚಿ ಆ ಕಡೆ ಒಮ್ಮೆ ಈ ಕಡೆ ಒಮ್ಮೆ ಸ್ವಲ್ಪ ಸ್ವಲ್ಪ ಬೇಯಿಸೋದ್ರಿ. ಈಗ ಒಂದು ಸೈಡ ತುಪ್ಪ ಹಚ್ಚಿ ಬೇಯಿಸಿದು, ಈಗ ಅದನ್ನು ಪಲ್ಟಿ ಹೊಡೆದ ಮತ್ತೆ ಈ ಕಡೆ ಬೇಯ್ಸಾಕತ್ತಿದ್ದೀವಿ. ಈಗ ಕಲರ್ ಚೇಂಜ್ ಆಗೈತೆ ನೋಡ್ರಿ, ಹೆಂಗೆ ಕಾಣ್ಸಾಕತೈತೆ ನೋಡ್ರಿ ಅದ. ಹಿಂಗೆ ನಾವು ಗರಿ ಗರಿಯಾಗಿ ಬೇಯಿಸೋದ್ರಿ. ಅಂದ್ರೆ ಒಂದು ಸ್ವಲ್ಪ ತುಪ್ಪ ಹಚ್ಚಿ ಹಚ್ಚಿ ಬೇಯಿಸ್ತಂದ್ರೆ ಈ ಥರದ ಟೇಸ್ಟ ಭಾಳ ಚಲೋ ಬರ್ತೈತಿ ಮತ್ತು ರುಚಿ ಭಾಳ ಚಲೋ ಕೊಡ್ತೈತಿ ಇದು. ಈ ಲಚ್ಚ ಪರೋಟ ನಿಮ್ಗೆ ಆವಾಗಲೇ ಪಲ್ಯ ತೋರಿಸಿದ್ನಲ್ಲ, ಆ ಪಲ್ಯ ಇದಕ್ಕೆ ಮಸ್ತ್ ಅಂದ್ರೆ ಮಸ್ತ್ ಕಾಂಬಿನೇಷನ್ ಆಕೈತಿ.
ಇಷ್ಟು ಎಲ್ಲ ರೆಸಿಪಿನ ನಿಮ್ಮ ಮನೆಗೆ ನೆಂಟರು ಬಂದಾಗ ನೀವು ಜರ ಮಾಡಿಕೊಟ್ರಿ ಅಂದ್ರೆ ನಿಮ್ಮ ಮನೆ ಹತ್ತಿರದ ನಿಮ್ಮ ಊರಾಗ ಯಾವ್ದು ಫೇಮಸ್ ಹೋಟೆಲ್ ಇರ್ತೈತಿ, ರೆಸ್ಟೋರೆಂಟ್ ಇರ್ತೈತಿಲ್ಲ, ಅಲ್ಲೇನು ಹೋಗ್ತೀರಿ, ಮನ್ಯಾಗ ಎಲ್ಲರೂ ಕೂಡಿ ಮಾಡೋಣ ಬರ್ರಿ ಅಂತಂದು ಮನ್ಯಾಗಿನ ಹೆಣ್ಮಕ್ಳನ್ನ ಈ ರೆಸಿಪಿ ಮಾಡಿಬಿಡ್ತಾರ್ರಿ. ಅಷ್ಟು ಭಾರಿ ರೆಸಿಪಿ ಐತಿದ. ಈಗ ಆ ಲೇಯರ್ ಬಿಟ್ಟೈತಿ, ನೀವು ನೋಡ್ತಿರ್ಬೋದು ವಿಡಿಯೋ ಒಳಗೆ. ಈಗ ನಾವು ಮುಂದಿನ ರೆಸಿಪಿಗೆ ಹೋಗೋಣ್ರಿ. ಈ ಪರಾಟನೂ ರೆಡಿ ಆಯ್ತು. ಈಗ ನಾವು ನೆಂಚ್ಕೊಳಕ ಮಿರ್ಚಿ ಮಸಾಲ ಮಾಡಕತ್ತಿದ್ದೀವಿ ರೀ, ಮೆಣಸಿನ್ಕಾಯಿ ಮಸಾಲ. ಇದಕ್ಕೆ ನಾವು ಧನಿಯಾ ಪುಡಿ ತೊಗೊಂಡಿದ್ದೀವಿ, ಜೀರಿಗೆ ಪುಡಿ ತೊಗೊಂಡಿದ್ದೀವಿ, ಉಪ್ಪು ತೊಗೊಂಡಿದ್ದೀವಿ ಮತ್ತು ಹಿಂಗೆ ತೊಗೊಂಡಿದ್ದೀವಿ. ಮೆಣಸಿನಕಾಯಿ ಹಿಂಗೆ ಅಡ್ಡಡ್ಡ ಸೀಳಿ ಅದ್ರೊಳಗೆ ಮಸಾಲೆ ತುಂಬಿ ಬಿಡೋದು ನೋಡ್ರಿ. ಅಡ್ಡಡ್ಡ ಸೀಳಿ ಹಿಂಗೆ ಮಸಾಲೆ ತುಂಬಿತಂದ್ರೆ ಈ ಥರದ ಮಜಾನೇ ಬೇರೆ ರೀ. ಸ್ವಲ್ಪ ಎಣ್ಣೆ ಹಾಕೋದ್ರಿ. ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಸಾಸಿವೆ ಚಟಪಟ ಅಂದ ಕೂಡಲೇ ಇದಕ್ಕೆ ಬಿಳಿ ಎಳ್ಳು ಹಾಕಿಬಿಡೋದ್ರಿ. ಹಿಂಗೆ ಬಿಳಿ ಎಳ್ಳ ಸಾಸಿವೆ ಹಾಕಿ ನಾವು ಮಿರ್ಚಿ ಏನು ತುಂಬಿಟ್ಟಿದ್ವಲ್ಲ ಅವನ್ನೆಲ್ಲ ಇದಕ್ಕೆ ಅದೆಲ್ಲ ಎಣ್ಣೆ ಮತ್ತು ಆ ಎಳ್ಳ ಸಾಸಿವೆ ಹತ್ತುವಂಗೆ ಚಲೋದಂಗೆ ಬಾಡಿಸ್ಬಿಡೋದು ನೋಡ್ರಿ. ನೀವು ನೋಡ್ತಿರ್ಬೋದು, ಕರೆಕ್ಟಾಗಿ ಬಂದಾವು. ಈಗ ಒಂದು ಹಪ್ಪಳ ಫ್ರೈ ಮಾಡತ್ತೆ ನೋಡ್ರಿ, ಪಾಪಡ್ ಫ್ರೈ. ರೋಸ್ಟೆಡ್ ಪಾಪಡ್ ಅಂತಾರಲ್ರಿ, ಅದು ರೋಸ್ಟೆಡ್ ಪಾಪಡ ನಾವೀಗ ರೋಸ್ಟ್ ಮಾಡಾಕತ್ತಿದ್ದೀವಿ. ಒಣ ತವಿ ಒಳಗೆ ಹಿಂಗೆ ಪ್ರೆಸ್ ಮಾಡಿ ಚಲೋದಂಗೆ ಕಣ್ಣು ಬೀಳುವಂಗೆ ಬೇಯಿಸ್ಬಿಟ್ರೆ ಮುಗೀತ್ರಿ. ನಮ್ಮದು ಆ ಕಡೆ ಕುಕ್ಕರ್ ಹಚ್ಚಿದ್ವಲ್ಲ, ಆ ಕುಕ್ಕರ್ದ ಈಗ ರೈಸ್ ರೆಡಿ ಆಗೈತಿ. ನೀವು ನೋಡ್ತಿರ್ಬೋದು, ಗಾರ್ನಿಷಿಂಗ್ ನಾವು ಕೊತ್ತಂಬರಿ ಸೊಪ್ಪ ಹಾಕಕತ್ತಿದ್ದೀವಿ. ನೋಡ್ರಿ, ಎಷ್ಟು ಬಿಡಿ ಬಿಡಿ ಬಂದೈತಿ ಅದ. ನೋಡ್ರೆ ಎಷ್ಟು ತಿನ್ಬೇಕಂತೇಳಿ ಅನ್ಸಕತ್ತೈತಿ. ನಮ್ಮ ಥಾಲಿ ರೆಡಿ ಆಗೈತಿ. ಈಗ ಗಾರ್ನಿಷಿಂಗ್ ಮಾಡ್ತೀವಿ. ಸ್ವೀಟ್ ಕಾರ್ನ್ ಮಸಾಲೆ ಹಾಕೀವಿ. ಆಮೇಲೆ ಸ್ವೀಟ್ ಇಲ್ಲಿ ರಸಗುಲ್ಲ ಇಟ್ಟೀವಿ, ಮೆಂತ್ಯ ಪಲ್ಯನ ಸೊಪ್ಪು ಇಟ್ಟೀವಿ, ಪರಾಟ ಇಟ್ಟೀವಿ, ರೈಸ್ ಇಟ್ಟೀವಿ, ನೆಂಚ್ಕೊಳಕ್ಕೆ ಉಳ್ಳಾಗಡ್ಡಿ, ನಿಂಬು, ಸೌತೆಕಾಯಿ ಇಟ್ಟಿದ್ದೀವಿ, ಆಮೇಲೆ ಮಿರ್ಚಿ ಮಸಾಲ ಇಟ್ಟಿದ್ದೀವಿ. ನಮ್ಮ ಥಾಲಿ ರೆಡಿ ಆಗೈತಿ. ನೀವು ಥಾಲಿ ರೆಡಿ ಮಾಡಿರಿ ಮತ್ತು ನಿಮ್ಮ ಮನ್ಯಾಗಿನವ್ರಿಗೆಲ್ಲರಿಗೂ ಮಾಡಿಕೊಡ್ರಿ, ನಿಮ್ಮ ನೆಂಟರಿಗೂ ಮಾಡಿಕೊಡ್ರಿ. ನಮ್ಮ ವಿಡಿಯೋಗಳನ್ನೆಲ್ಲ ತಪ್ಪ ನಿಲ್ದ ನೋಡ್ರಿ, ಯಾಕಂದ್ರೆ ನಮ್ಮ ವಿಡಿಯೋಗಳು ನಿಮ್ಗೆ ಹೆಲ್ಪ್ಫುಲ್ ಆಗ್ಬೋದು ಅಂತೇಳಿ ನಮ್ಮ ಭಾವನೆ. ಇಲ್ಲಿ ತನಕ ಸ್ಕಿಪ್ ಮಾಡೋನಿಲ್ದ ನಮ್ಮ Rajaruchi ನೋಡಿದ್ದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಹಿಂಗೆ ನೋಡಕತ್ತೀರಿ Rajaruchi.